ಸಾಹಸಮಯ ಕ್ರೀಡೆಗಳು ಅಂದ್ರೆ ಕೊಡಗಿನವರಿಗೆ ಎಲ್ಲಿಲ್ಲದ ಆಸಕ್ತಿ. ದೇಶದ ಯಾವುದೇ ಭಾಗದಲ್ಲಿ ಆಫ್‌ರೋಡ್ ಚಾಲೆಂಜ್ ನಡೆದರೂ ಉತ್ಸಾಹದಿಂದ ಪಾಲ್ಗೊಳ್ತಾರೆ. Utsav the Hampi off road challenge season ಐದರಲ್ಲಿ ವಿ ಫೈವ್ ಆಫ್ ರೋಡರ್ಸ್ ಕೂರ್ಗ್ ತಂಡವು petrol stock, diesel stock, modified ಮತ್ತು ಪ್ರೊ ಮಾಡಿಫೈಡ್ ವಿಭಾಗದಲ್ಲಿ ಭಾಗವಹಿಸಿ ಅದ್ಭುತ ಪ್ರದರ್ಶನ ತೋರಿದೆ. ಸೆಪ್ಟೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರಂದು ನಡೆದ ರ್ಯಾಲಿಯಲ್ಲಿ ಮೊದಲ ದಿನದ ಪರಿಶೀಲನಾ ಪರೀಕ್ಷೆ, ಎರಡನೇ ಮತ್ತು ಮೂರನೇ ದಿನ ವಿವಿಧ ಹಂತಗಳಲ್ಲಿ ರ್ಯಾಲಿ ನಡೆಯಿತು. ಆಕರ್ಷಕ ಜೀಪ್ ರೇಸ್ ಸಾಹಸಿಗರಿಗೆ, ರೈಡರ್ಸ್ಗೆ ಸಖತ್ ಖುಷಿ ನೀಡಿತು. ದುರ್ಗಮ ಹಾದಿಯಲ್ಲಿ ಸಾಗಿದ ವಾಹನ ಸವಾರರು ಚಾಣಾಕ್ಷತೆಯಿಂದ ಗುರಿ ಮುಟ್ಟಿ ಸೈ ಎನಿಸಿಕೊಂಡರು. ಸ್ಟಾಕ್ ಡೀಸೆಲ್ ವಿಭಾಗದಲ್ಲಿ ಚಾಲಕ ಕಕ್ಕಬೆಯ ಬಾಚಮಂಡ ಅಪ್ಪಣ್ಣ ಮತ್ತು ಸಹಚಾಲಕ ಶಮಂತ್ ಜೈನ್ ಪ್ರಥಮ ಸ್ಥಾನ ಪಡೆದರು. ಗೋಣಿಕೊಪ್ಪಲಿನ ಸನೋಜ್ ಸಹದೇವನ್ ಮತ್ತು ಸಂಜಯ್ ಸಹದೇವನ್ ತಂಡಕ್ಕೆ ದ್ವಿತೀಯ ಸ್ಥಾನ ಲಭಿಸಿತು.